Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ ಸ್ನೇಹಿತರೆ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಓಂ ಶನೇಶ್ವರಾಯ ನಮಃ ಅಥವಾ ಓಂ ಆಂಜನೇಯಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಕುಂಭರಾಶಿಯವರ ನವೆಂಬರ್ 2025 ಹೇಗಿರಲಿದೆ? ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ವೃತ್ತಿ, ಧನ, ಕುಟುಂಬ, ಪ್ರೀತಿ, ಶಿಕ್ಷಣ ಮತ್ತು ಆರೋಗ್ಯದ ದೃಷ್ಟಿಯಿಂದ ನೋಡೋಣ ಸ್ನೇಹಿತರೆ. ವೃತ್ತಿ ಮತ್ತು ವ್ಯವಹಾರ. ನವೆಂಬರ್ ತಿಂಗಳು ನಿಮ್ಮ ವೃತ್ತಿ ಜೀವನಕ್ಕೆ ಪ್ರಮುಖ ಕಾಲವಾಗಿದೆ ಅಂತಾನೆ ಹೇಳ್ಬೋದು. ಮಂಗಳನ ಪ್ರಭಾವ ಈ ತಿಂಗಳು ನಿಮ್ಮ 10ನೇ ಮನೆಯಲ್ಲಿ, ಅಂದರೆ ವೃತ್ತಿ ಮನೆಯಲ್ಲಿ ಇರಲಿದೆ. ಇದು ಅತ್ಯಂತ ಶಕ್ತಿಯುತ ಸ್ಥಾನ. ನಿಮ್ಮ ಕೆಲಸದ ಸ್ಥಳದಲ್ಲಿ ಉತ್ಸಾಹ, ಸ್ಪರ್ಧಾ ಮನೋಭಾವ ಮತ್ತು ಅವಕಾಶಗಳಿಗೆ ಹೊಸ ಪ್ರಾಜೆಕ್ಟ್ಗಳು ಅಥವಾ ಒಪ್ಪಂದಗಳು ನಿಮ್ಮ ಪಾಲಾಗುವ ಸಾಧ್ಯತೆ ಇದೆ. ವ್ಯಾಪಾರದಲ್ಲಿರುವವರು ಈ ತಿಂಗಳು ಹೊಸ ಗ್ರಾಹಕರನ್ನು ಸೆಳೆಯಲು, ಹೊಸ ಒಪ್ಪಂದಗಳನ್ನು ಪಡೆಯಲು ಉತ್ತಮ ಅವಕಾಶಗಳು ಲಭ್ಯವಿರುತ್ತದೆ. ಆದರೆ ಮಂಗಳ ಶಕ್ತಿ ಇರುವುದರಿಂದ ಕೆಲವೊಮ್ಮೆ ತುರ್ತು ನಿರ್ಧಾರಗಳಿಂದ ತಪ್ಪಾಗಬಹುದು, ಅಂದರೆ ತಪ್ಪುಗಳಾಗಬಹುದು. ಆದ್ದರಿಂದ ಧೈರ್ಯದ ಜೊತೆಗೆ ವಿವೇಕವೂ ಬೇಕು. ಶಿಕ್ಷಣ ಮತ್ತು ಅಧ್ಯಯನದ ಶಿಕ್ಷಣ ಕ್ಷೇತ್ರದ ವಿದ್ಯಾರ್ಥಿಗಳಿಗೆ ನವೆಂಬರ್ ಅತ್ಯಂತ ಪ್ರಯೋಜನಕಾರಿ ಕಾಲ. ಬುಧನ ಆಶೀರ್ವಾದದಿಂದ ನಿಮ್ಮ ಮನಸ್ಸು ಚುರುಕಾಗಿರುತ್ತದೆ. ಅಧ್ಯಯನದಲ್ಲಿ ಗಮನ ಹೆಚ್ಚಾಗುತ್ತದೆ. ವಿಶೇಷವಾಗಿ ಉನ್ನತ ಶಿಕ್ಷಣ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ನಡೆಸುತ್ತಿರುವ ವಿದ್ಯಾರ್ಥಿಗಳಿಗೆ ಈ ತಿಂಗಳು ಯಶಸ್ಸಿನ ಬಾಗಿಲು ತೆರೆಯುವ ಸಾಧ್ಯತೆ ಇದೆ. ಶಿಕ್ಷಕರಿಂದ ಬೆಂಬಲ, ಸ್ನೇಹಿತರ ಸಹಕಾರ ಎಲ್ಲವೂ ದೊರೆಯುವ ಸಮಯ ಅಂತಾನೇ ಹೇಳ್ಬೋದು. ಮತ್ತು ಕುಟುಂಬ ಮತ್ತು ಮನೆ ಮಾತು. ಕುಟುಂಬ ಜೀವನದಲ್ಲಿ ನವೆಂಬರ್ ಸರಾಸರಿಗಿಂತ ಉತ್ತಮವಾಗಿರುತ್ತದೆ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಇದ್ದರೂ ಅವು ದೊಡ್ಡ ಸಮಸ್ಯೆ ಆಗುವುದಿಲ್ಲ. ಕುಟುಂಬ ಸದಸ್ಯರ ಮಧ್ಯೆ ಸ್ನೇಹಪೂರ್ಣ ವಾತಾವರಣ ಇರಲಿದೆ. ಹಳೆಯ ವಿಚಾರಗಳಲ್ಲಿ ಪರಿಹಾರ ದೊರೆತು ಮನಸ್ಸು ಹಗುರವಾಗಬಹುದು. ಆದರೆ ನವೆಂಬರ್ 16ರ ನಂತರ ಸೂರ್ಯ ಮತ್ತು ಮಂಗಳ ಸಂಯೋಗ ಉಂಟಾಗುವುದರಿಂದ ಕೆಲವೊಮ್ಮೆ ಕೋಪ ಅಥವಾ ಅಸಹನೆ ಹೆಚ್ಚಾಗಬಹುದು. ಆದ್ದರಿಂದ ಶಾಂತಿಯುತವಾಗಿ ಪ್ರತಿಕ್ರಿಯಿಸುವುದು ಮುಖ್ಯ. ಪ್ರೇಮ ಮತ್ತು ವೈಯಕ್ತಿಕ ಜೀವನ. ಪ್ರೇಮ ಸಂಬಂಧಗಳಲ್ಲಿ ಬುಧನ ಪ್ರಭಾವ ನಿಮಗೆ ಸಮತೋಲನ ನೀಡುತ್ತದೆ. ನೀವು ನಿಮ್ಮ ಕೆಲಸ ಮತ್ತು ಪ್ರೇಮ ಜೀವನದ ನಡುವಿನ ಅಂದರೆ ಸಮಯವನ್ನು ಸಮರ್ಪಕವಾಗಿ ಹಂಚಿಕೊಳ್ಳುವಿರಿ. ಶುಕ್ರನ ಪ್ರಭಾವ ನವೆಂಬರ್ 2ರಿಂದ 26ರವರೆಗೆ ಇರುವುದರಿಂದ ಈ ಅವಧಿಯಲ್ಲಿ ಹೊಸ ಪ್ರೇಮ ಪ್ರಾರಂಭವಾಗಬಹುದು ಅಥವಾ ಹಳೆಯ ಸಂಬಂಧಗಳಲ್ಲಿ ಮತ್ತೆ ಹಿತ ನಿರ್ಮಾಣವಾಗಬಹುದು. ಆದರೆ ನವೆಂಬರ್ 16ರ ನಂತರ ಸೂರ್ಯ ಮಂಗಳ ಸಂಯೋಗದಿಂದ ಸಂಬಂಧಗಳಲ್ಲಿ ಸಣ್ಣ ಉಷ್ಣತೆ ಉಂಟಾಗಬಹುದು. ಆದ್ದರಿಂದ ಸಹನೆ ಮತ್ತು ವಿವೇಕದಿಂದ ವರ್ತಿಸಬೇಕು. ಧನ ಮತ್ತು ಆರ್ಥಿಕ ಸ್ಥಿತಿ. ಆರ್ಥಿಕವಾಗಿ ನವೆಂಬರ್ ತಿಂಗಳು ಸಾಮಾನ್ಯವಾಗಿ ಅನುಕೂಲವಾಗಿರುತ್ತದೆ. ಆದಾಯದ ಮೂಲಗಳು ಸ್ಥಿರವಾಗಿರುತ್ತವೆ ಮತ್ತು ಕೆಲವು ಹೊಸ ಆದಾಯದ ಅವಕಾಶಗಳು ಕಂಡುಬರುವ ಸಾಧ್ಯತೆ ಇದೆ. ವ್ಯಾಪಾರಿಗಳಿಗೆ ನವೆಂಬರ್ ಮಧ್ಯದ ನಂತರ ಲಾಭದ ಸಾಧ್ಯತೆ ಹೆಚ್ಚಾಗಬಹುದು. ಉಳಿತಾಯದ ದೃಷ್ಟಿಯಿಂದ ತಿಂಗಳು ಉತ್ತಮವಾಗಿದೆ. ಖರ್ಚುಗಳಿಂದ ಉಳಿತಾಯ ಹೆಚ್ಚಾಗುವ ಸಾಧ್ಯತೆ ಇದೆ. ಆದರೆ ಅತಿಯಾದ ಹೂಡಿಕೆ ಅಥವಾ ಹೊಸ ಸಾಲದ ನಿರ್ಧಾರಗಳಾಗಲಿ ಅದನ್ನು ತಾಳ್ಮೆಯಿಂದ ಯೋಚಿಸಿ ಕೈಗೊಳ್ಳಿ. ಆರೋಗ್ಯ ಮತ್ತು ಶಕ್ತಿ. ಆರೋಗ್ಯದ ದೃಷ್ಟಿಯಿಂದ ನವೆಂಬರ್ ನಿಮಗೆ ಸ್ವಲ್ಪ ಮಿಶ್ರ ಫಲಿತಾಂಶ ತರಬಹುದು. ರಾಹು ಮತ್ತು ಕೇತು ಇನ್ನು ನಿಮ್ಮ ಮೊದಲ ಮನೆಯ ಮೇಲೆ ಪ್ರಭಾವ ಬೀರುತ್ತಿರುವುದರಿಂದ ಮನಸ್ಸಿನಲ್ಲಿ ಅಶಾಂತಿ ಅಥವಾ ಅತಿಯಾದ ಆಲೋಚನೆ ಕಾಡಬಹುದು. ಸೂರ್ಯನ ಶಕ್ತಿ ತಿಂಗಳ ಮೊದಲಾರ್ಧದಲ್ಲಿ ದುರ್ಬಲವಾಗಿರುವುದರಿಂದ ದೈಹಿಕ ಶಕ್ತಿ ಸ್ವಲ್ಪ ಕಡಿಮೆ ಕಾಣಬಹುದು. ಆದರೆ ನಿಯಮಿತ ವ್ಯಾಯಾಮ, ಧ್ಯಾನ, ಸಾತ್ವಿಕ ಆಹಾರ ಮತ್ತು ಶಾಂತ ನಿದ್ರೆ ಇವುಗಳ ಮೂಲಕ ನೀವು ನಿಮ್ಮ ಆರೋಗ್ಯವನ್ನು ಸುಧಾರಿಸಬಹುದು ಸ್ನೇಹಿತರೆ. ಪರಿಹಾರ: ಈ ತಿಂಗಳಲ್ಲಿ ಮಾಂಸ ಮತ್ತು ಮದ್ಯ ಮತ್ತು ಅನೈತಿಕ ಚಟುವಟಿಕೆಗಳನ್ನು ತಪ್ಪಿಸಿ. ಪ್ರತಿ ಮಂಗಳವಾರ ಹನುಮಾನ್ ದೇವರನ್ನು ಪೂಜಿಸಿ, ಹನುಮಾನ್ ಚಾಲೀಸ ಪಠಿಸಿ. ಇದು ನಿಮ್ಮ ಶಕ್ತಿ, ಧೈರ್ಯ ಮತ್ತು ಮನಃಶಾಂತಿಯನ್ನು ಹೆಚ್ಚಿಸುತ್ತದೆ. ಸಮಾಪ್ತಿ. ಒಟ್ಟಾರೆ ಕುಂಭರಾಶಿಯವರೇ, ನವೆಂಬರ್ 25 ನಿಮ್ಮ ವೃತ್ತಿ ಮತ್ತು ಆರ್ಥಿಕ ಕ್ಷೇತ್ರದಲ್ಲಿ ಬೆಳವಣಿಗೆ ತರುವ ತಿಂಗಳು. ಪ್ರೀತಿ ಮತ್ತು ಕುಟುಂಬದಲ್ಲಿ ಸಮತೋಲನ ಕಾಯ್ದುಕೊಂಡರೆ ಎಲ್ಲವೂ ಸಕಾರಾತ್ಮಕ ದಿಕ್ಕಿನಲ್ಲಿ ಸಾಗುತ್ತದೆ. ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯ, ಆದರೆ ನಂಬಿಕೆಯಿಂದ ಮುಂದೆ ಹೋಗಿ. ನಿಮ್ಮ ಶ್ರಮದಿಂದ ಯಶಸ್ಸನ್ನು ತಂದುಕೊಳ್ಳಬಹುದು ಸ್ನೇಹಿತರೆ. ಹಾಗೆ ಈ ತಿಂಗಳಲ್ಲಿ ಸ್ವಲ್ಪ ದಶಾಭುಕ್ತಿಗಳ ಮೇಲೆ ವ್ಯತ್ಯಾಸವೂ ಕೂಡ ಬರಬಹುದು. ಹಾಗಾಗಿ ಗ್ರಹ ಸ್ಥಿತಿಗಳು ಹೇಗಿದೆ ಈ ಗೋಚಾರದಲ್ಲಿ ಎಂಬುದನ್ನು ತಿಳ್ಕೊಂಡು ಹೇಳುವಂಥ ಒಂದು ಸಾಮಾನ್ಯವಾದಂಥ ಪ್ರಯತ್ನ. ರಾಶಿಯಲ್ಲಿ ರಾಹು ಎರಡನೇ ರಾಶಿಯಲ್ಲಿ, ಶನಿ ಹಾಗೆ ನೋಡಿ ನಷ್ಟ ರಾಶಿಯಲ್ಲಿ, ಪಂಚಮ ರಾಶಿಯಲ್ಲಿ ಯಾರೆಲ್ಲ, ಷಷ್ಠ ರಾಶಿಯಲ್ಲಿ ಗುರು, ಸಪ್ತಮ ರಾಶಿಯಲ್ಲಿ ಕೇತು, ಅಷ್ಟಮದಲ್ಲಿ ಮತ್ತು ನವಮ ರಾಶಿಯಲ್ಲಿ ಶುಕ್ರ, ಹಾಗೆ ದಶಮ ರಾಶಿಯಲ್ಲಿ ರವಿ, ಕುಜ, ಬುಧರು, ಏಕಾದಶ ರಾಶಿಯಲ್ಲಿ ಯಾರಿಲ್ಲ, 12ನೇ ರಾಶಿಯಲ್ಲಿ ಯಾರು ಇಲ್ಲ. ಹೀಗೆ ಒಂದು ಗ್ರಹಸ್ಥಿತಿ ಇದೆ. ನಿಮ್ಮ ಕುಂಭ ರಾಶಿಯವರಿಗೆ ಗೊತ್ತಿದೆ, 7.5 ಶನಿ ನಡೀತಾ ಇದೆ. ಚಿಂತೆ, ಟೆನ್ಷನ್, ಒತ್ತಡ ಈಗೆಲ್ಲವೂ ಕೂಡ ನಿಮಗೆ ನಡೀತಾ ಇದೆ. ಅಂದರೆ ಕೊನೆ ಹಂತದ ಸಾಡೆ ಸಾತಿ ನಡೀತಾ ಇದೆ. ಮತ್ತು 3ನೇ ತಾರೀಕು ಕಾರ್ತಿಕ ಸೋಮವಾರ, ಅಂದರೆ ಕಾರ್ತಿಕ ಮಾಸದ ಕೊನೆ ಹಂತ. 5ನೇ ತಾರೀಕಿಗೆ ಹುಣ್ಣಿಮೆಯು ಕೂಡ ಇದೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವಂಥದ್ದು ಮತ್ತು ಚಂದ್ರ ಜಯಂತಿ ಅಂತ ಹೇಳಿ ವಿಶೇಷವಾಗಿದೆ. 8ನೇ ತಾರೀಕು ಸಂಕಷ್ಟಹರ ಚತುರ್ಥಿ ಇದೆ. 10ನೇ ತಾರೀಕು ಕಾರ್ತಿಕ ಸೋಮವಾರ. 15ನೇ ತಾರೀಕಿಗೆ ಸರ್ವೇಶಂ ಏಕಾದಶಿ 17ನೇ ತಾರೀಕು, ಸಂಕ್ರಾಂತಿ 20ನೇ ತಾರೀಕಿಗೆ ಅಮಾವಾಸ್ಯೆ, ಹಾಗೆ 21ರಿಂದ ಮಾರ್ಗಶಿರ ಮಾಸ ಆರಂಭವಾಗುತ್ತೆ. ಹೀಗೆಲ್ಲ ಒಂದು ಹಬ್ಬ ಹರಿದಿನಗಳಿದೆ ಈ ತಿಂಗಳಲ್ಲಿ. ಬಹಳ ಮುಖ್ಯವಾಗಿ ನೋಡಿ, 14ನೇ ತಾರೀಕು ಬಹಳ ಮುಹೂರ್ತ ದಿವಸ. ಏನಂದರೆ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವ. 7ನೇ ತಾರೀಕು ಕೂಡ ಸಣ್ಣ ಪುಟ್ಟ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳಿ. ನಿಮಗಿರುವಂಥದ್ದೆಲ್ಲ ಅನುಕೂಲತೆಗಳೇ ಇದೆ. ಇನ್ನು ನಕ್ಷತ್ರಗಳು: ಧನಿಷ್ಠ ನಕ್ಷತ್ರ 3 4ನೇ ಪಾದ, ಶತಭಿಷ ನಕ್ಷತ್ರ 1 2 3 4ನೇ ಪಾದ, ಪೂರ್ವಭಾದ್ರ ನಕ್ಷತ್ರ 1 2 3ನೇ ಪಾದ. ಈ ರಾಶಿಗಳು ಕುಂಭರಾಶಿಗೆ ಸೇರುವ. ಮತ್ತು ನೋಡ್ತಾ ಇರಿ, ಪರಿಹಾರಗಳು ಎಂಬುದನ್ನು ಗಮನಿಸೋಣ. ಇಷ್ಟು ದಿವಸ ಗುರು ಒಬ್ಬನೇ ನಿಮಗೆ ಸ್ವಲ್ಪ ಪಂಚಮ ರಾಶಿಯಲ್ಲಿ ಬಲಿಷ್ಠವಾಗಿ ಕಾಯ್ತಾ ಇದ್ದಾನೆ ನಿಮಗೆ ಅಲ್ವಾ? ಆದರೆ ಈಗ ಗುರುವು ಸ್ವಲ್ಪ ದೂರವಾಗಿ ಬಿಡ್ತಾ ಇದ್ದಾನೆ. ಹಾಗಾಗಿ ಗುರು ನಷ್ಟಕ್ಕೆ ಹೋದಾಗ ಶತ್ರುಗಳು ದೂರ ಆಗ್ತಾರೆ, ಬಿಟ್ಟರೆ ಗುರುವಿನ ಬಲ ಸ್ವಲ್ಪ ಕಡಿಮೆ ಆಗುತ್ತದೆ. ಹಾಗಾಗಿ ಕುಂಭರಾಶಿಯವರು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೀವು ಸ್ವಲ್ಪ ಯೋಚನೆ ಮಾಡಿಕೊಂಡು ಒಂದೊಂದು ಹೆಜ್ಜೆ ಇಡಬೇಕು. ಯಾಕಂದರೆ ಹೆಜ್ಜೆ ಇಡುವಾಗ ಆ ಹೆಜ್ಜೆ ತಪ್ಪಾಗಬಹುದು ಅಥವಾ ಸಮಸ್ಯೆಗಳು ಬರಬಹುದು. ಇನ್ನು ನಾಳೆಗೆ ಇನ್ನೂ ಕೂಡ ದುಃಖ ಆಗಬಹುದು, ಇನ್ನೂ ಕೂಡ ಚಿಂತೆ, ಟೆನ್ಷನ್ ನಮ್ಮ ತಲೆಯಲ್ಲಿ ಇನ್ನೂ ಕೂಡ ಕಾಡಬಹುದು ಸಾಧ್ಯತೆ ಇರುತ್ತೆ. ಹಾಗಾಗಿ ಏನೇ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಿ. ಈ ತಿಂಗಳಲ್ಲಿ ಒಂದು ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಲ್ಲುತ್ತಾ, ಲಕ್ಷ್ಮಿ ಹೇಗೆ ಒಂದೊಂದು ಮೇಲೆ ಹೆಜ್ಜೆ ಇಟ್ಕೊಂಡು ಬರ್ತಾಳೋ ಹಾಗೆ ನೀವು ಹಣಕಾಸು ಇರಬಹುದು, ವ್ಯವಹಾರಗಳು ಇರಬಹುದು, ಯೋಚನೆಗಳನ್ನು ಬಹಳ ಚಿಂತೆ ಮಾಡಿಕೊಂಡು ಇಡುವಂಥ ಸಮಯ. ಯಾಕಂದರೆ ದುಃಖ ಹೇಳುವಂಥದ್ದು ಮನುಷ್ಯನಿಗೆ ಬರುತ್ತದೆ. ಆದರೆ ದುಃಖ ಪರಿಹಾರ ಮಾಡಲಿಕ್ಕೂ ಭಗವಂತನ ದಾರಿ ಕೊಡುತ್ತಾನೆ. ದುಃಖ ಇದ್ದಾಗ ನಾವು ಕೆಲವೊಂದಿಷ್ಟು ತೀರ್ಮಾನ ಯೋಚನೆ ಮಾಡಿಕೊಂಡು ಹೇಗೆ ಮಾಡಬೇಕಪ್ಪ, ಹೇಗೆ ಮಾಡಿದರೆ ಹೇಗಾಗುತ್ತೆ, ಎಲ್ಲಿ ನಾನು ಕೆಲಸ ಕಾರ್ಯಗಳನ್ನು ಮುಂದೆ ಹೋಗಬಹುದು, ಹೀಗೆಲ್ಲ ಯೋಚನೆ ಮಾಡಿಕೊಂಡು ಕೈ ಇಡಬೇಕು. ಇಲ್ಲ ಅಂತಂದರೆ ಸ್ವಲ್ಪ ಚಿಂತೆ, ಸ್ವಲ್ಪ ಟೆನ್ಷನ್, ಸ್ವಲ್ಪ ಒತ್ತಡ ಜಾಸ್ತಿ ಆಗ್ತಾ ಹೋಗುತ್ತೆ. ನೋಡೋಣ. ಇನ್ನು ಗ್ರಹ ಸ್ಥಿತಿ, ರಾಶಿ ರಾಹು ಇದ್ದಾನೆ. ರಾಹು ಇದರಿಂದ ಸಿಟ್ಟು, ಕೋಪ, ತಾಪಗಳು ಜಾಸ್ತಿ ಬರ್ತಾ ಇದೆ. ಶರೀರದಲ್ಲೂ ಕೂಡ ಬಹಳ ಹೀಟ್ ಆಗ್ತಾ ಇದೆ. ಶರೀರ ಅಲ್ಲ, ಸ್ವಲ್ಪ ಶರೀರ ಹೇಳುವಂಥದ್ದು ಹೀಟ್ ಆಗ್ತಾ ಇದೆ. ಯಾಕೋ ಕೆಲಸ ಆಗ್ತಾ ಇಲ್ಲ, ಸಿಟ್ಟು ಬರ್ತಾ ಇದೆ, ಆದರೆ ಕೆಲಸ ಆಗ್ತಾ ಇಲ್ಲ, ಆಗೋದಿಲ್ಲ. ಈ ಬಗ್ಗೆ ಯೋಚನೆ ಮಾಡೋದು ಒಂದು ಭಗವಂತನ ಮೋರೆ ಹೋಗಬೇಕು ಮತ್ತು ನಿರಂತರವಾದ ಕೆಲಸದ ಬಗ್ಗೆ ಪ್ರಯತ್ನ ಮಾಡಬೇಕು. ಇದು ಎರಡೇ ಇದಕ್ಕೆ ದಾರಿ. ಅದನ್ನು ಬಿಟ್ಟರೆ ಮೂರನೇ ದಾರಿ ಯಾವುದೂ ಇಲ್ಲ. ಹಾಗಾಗಿ ಕೆಲಸ ಆಗ್ತಾಯಿಲ್ಲ, ಸಿಟ್ಟು ಬರ್ತಾಯಿದೆ. ಸಿಟ್ಟಿನಿಂದ ಏನಾಗೋದಿಲ್ಲ, ಅನಾರೋಗ್ಯ ಆಗುತ್ತೆ. ಹಾಗಾಗಿ ರಾಹು ರಾಶಿಯಲ್ಲಿ ಇದ್ದಾನೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನಿಸಿಕೊಳ್ಳಬೇಕಾಗುತ್ತೆ. ಸ್ವಲ್ಪ ಮೂಳೆ ನೋವು, ಹೊಟ್ಟೆ ನೋವು, ಸೊಂಟ ನೋವು, ಏನೋ ಒಂದು ನೋವುಗಳು ಸ್ವಲ್ಪ ಕಾಡ್ತಾ ಇರುತ್ತೆ. ಹಾಗಾಗಿ ನೋವಿನ ವಿಷಯದ ಸ್ವಲ್ಪ ಜಾಗ್ರತೆ ವಹಿಸ್ಕೊಳ್ಳಿ. ಸಣ್ಣ ಪುಟ್ಟ ಚಿಕಿತ್ಸೆಗಳು ಬೇಕಾದರೂ ಪ್ರಯತ್ನಗಳನ್ನು ಮಾಡಿಕೊಳ್ಳಿ. ದಿಢೀರ್ ಏನೋ ಒಂದು ಆಪ್ರೇಷನ್ ಮಾಡೋದು ಸ್ವಲ್ಪ ಯೋಚನೆ ಮಾಡಿಕೊಳ್ಳಿ. ಯಾವುದು ಮಾಡಿದರೆ ಅನುಕೂಲ ಆಗುತ್ತೆ, ಯಾವ ಚಿಕಿತ್ಸೆಗಳನ್ನು ಮಾಡ್ಕೋಬೇಕು, ಯಾವುದು ಅಭಿವೃದ್ಧಿ ಆಗುತ್ತೆ, ಹೀಗೆಲ್ಲ ನಾವು ಗಮನಿಸಿಕೊಂಡು ಆ ಪ್ರಯತ್ನಗಳನ್ನು ಮಾಡಿಕೊಳ್ಬೇಕಾಗುತ್ತೆ. ಎರಡನೆಯದಾಗಿ ಧನಸ್ಥಾನದಲ್ಲಿ ಶನಿ ಬಹಳ ಮುಖ್ಯವಾಗಿ ಗಮನಿಸಬೇಕು. ಕೋರ್ಟು ಕಚೇರಿಯಲ್ಲಿ ಸಣ್ಣ ಪುಟ್ಟ ವ್ಯಾಜ್ಯಗಳು ಅಥವಾ ಯಾವುದೇ ಒಂದು ರೀತಿಯಾದಂಥ ಸಮಸ್ಯೆಗಳು, ವಾಹನ ಕಿರಿಕಿರಿಗಳು ಇದೆಲ್ಲ ನಿಮ್ಮ ತಲೆಗೆ ಬಂದು ಕೂತ್ಕೊಳ್ತಾ ಇದೆ. ನೀವು ಬೇಡ ಅಂತಂದರೂ ತಲೆ ಮೇಲೆ ಬಂದೆಲ್ಲ ಕೂತ್ಕೊಳ್ತಾ ಇದೆ. ಎಲ್ಲ ಅನುಕೂಲಗಳು ಒಳ್ಳೆಯದು ಅನಿಸುತ್ತೆ, ಆದರೆ ಯಾವುದೋ ಒಂದು ರೀತಿಯಲ್ಲಿ ಬಂದು ಕೂತ್ಕೊಳ್ಳುವಂಥದ್ದು, ಯಾವುದೋ ಒಂದು ರೀತಿಯಲ್ಲಿ ಚಿಂತೆ ಮಾಡಿಕೊಳ್ಳುವಂಥದ್ದು ಎಲ್ಲ ಈ ಅವಕಾಶಗಳು, ಒಳ್ಳೆಯ ಅವಕಾಶಗಳು ಕಾಯ್ತಾ ಇದ್ದರೆ ಅವಕಾಶಗಳು ನಿಮಗೆ ಸಿಗ್ತಾ ಇಲ್ಲ ನೋಡಿ. ಹಾಗಾಗಿ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಾನೂನಿನ ವಿಷಯಗಳು, ಕೆಲವು ವಿಷಯಗಳು ಬಂದಾಗ ಸ್ವಲ್ಪ ತಾಳ್ಮೆಯಿಂದ ವ್ಯವಹಾರ ಮಾಡುವಂಥದ್ದು ಒಳ್ಳೆಯದು. ನಾನಿದ್ದೇನೆ, ನಾನು ಮಾಡ್ತೇನೆ ಅಂತಂದರೆ ಅದು ವಿಧಿ ಹೇಳುವಂಥದ್ದು, ಯಾರಿಗೂ ಕೂಡ ಬಿಡುವುದಿಲ್ಲ. ಹಾಗಾಗಿ ನಾವು ಸಾಡೆ ಸಾತ್ ಶನಿ ಬಂದಾಗ ತಾಳ್ಮೆಯಿಂದ ಇರಬೇಕು. ಮತ್ತು ದುಃಖಗಳು ಬಂದರೆ ಒಂದೊಂದು ದಿವಸಕ್ಕೆ ಇದೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳುವಂಥದ್ದು. ತಾಳ್ಮೆಯಿಂದ ಇರುವಂತಹ ಪ್ರಯತ್ನ ಮಾಡಿದರೆ ಶಾರೀರಿಕವಾಗಿ ಜಾಗ್ರತೆ ವಹಿಸ್ಕೊಳ್ಳಿ. ಮತ್ತು ಆ ಕುಟುಂಬದಲ್ಲಿ ದನ ಮೂರು ಸ್ಥಾನಕ್ಕೂ ಜಾಗ್ರತೆ ವಹಿಸ್ಕೋಬೇಕು. ಸ್ಥಾನ ಏನಾದರೂ ಹೇಳಿಬಿಡುವಂಥದ್ದು, ಗಲಾಟೆ ಮಾಡಿಕೊಳ್ಳುವಂಥದ್ದು, ಸ್ವಲ್ಪ ಮೌನದಿಂದ ಇದ್ದರೆ ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ ಈ ತಿಂಗಳಲ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರೆಲ್ಲ ನೋಡ್ತಾ ಇದ್ದೀರಾ ಕುಂಭರಾಶಿಯಲ್ಲಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ನಿಮ್ಗೆ ಇಷ್ಟ ಆಗಿದರೆ ಓಂ ಶನೇಶ್ವರಾಯ ನಮಃ, ಓಂ ಆಂಜನೇಯಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಕುಂಭರಾಶಿ ನವೆಂಬರ್ ತಿಂಗಳ ರಾಶಿ ಭವಿಷ್ಯ ಇದಾಗಿತ್ತು. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲ ನನ್ನ ಕಡೆಯಿಂದ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ವಿಡಿಯೋನ ವಾಚ್ ಮಾಡಿ ಮತ್ತು ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಓಕೆ, ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಸ್ನೇಹಿತರೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. Okay, bye, take care friend.